ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? Welcome to S V N channel ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ರೊಟ್ಟಿ ಶೇಂಗಾ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ನಾಲ್ಕರಿಂದ ಐದು ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ತೊಗೋಬೋದು. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡ್ರೆ ಎರಡು ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ದಪ್ಪ ಬೇಕಾದರೆ ಕಟ್ ಮಾಡ್ಕೊಳ್ಬೋದು ನೀವು ಈರುಳ್ಳಿನ. ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮರ್ತು ಯಾವುದು ಏನೋ ಮಾಡೋದು ಮಾಡೋಣ ಅಂದ್ಕೊಂಬಿಟ್ಟು ಕಟ್ ಮಾಡಿದ್ದೆ, ಅದನ್ನೇ ಹಾಕಿ ಹುರ್ಕೊಳ್ತಾ ಇದ್ದೀನಿ ಚಟ್ನಿಗೆ. ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಚಟ್ನಿಗೆ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ, ಈರುಳ್ಳಿ ಹಣ್ಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಆದ ನಂತರ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಕೂಡ ಇದಕ್ಕೇ ಹಾಕಿ ಹುರ್ಕೊಳ್ತೀನಿ ನಾನು. ಫ್ರೆಂಡ್ಸ್, ಈಗಾಗಲೇ ಶೇಂಗಾನ ಹುರಿದಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಈ ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನೀರು ಕಾಯಕ್ಕಿಡ್ತೀನಿ. ರಾಗಿ ಹಿಟ್ಟು ನಾದ್ಕೊಳ್ಳೋದಕ್ಕೆ ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಕಾಯೋದಕ್ಕಿಟ್ಟಿದ್ದೀನಿ ನೀರನ್ನು. ಈ ಕಡೆ ಈರುಳ್ಳಿ ಫ್ರೈ ಆಗ್ತಾ ಬಂದಿದೆ. ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿಟ್ಟಿರೋ ಎರಡು ಟೊಮೊಟೊ ಹಾಕ್ಕೊಳ್ತೀನಿ ನಾನು. ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನೋಡಿ, ಫ್ರೈ ಆಗ್ತಾಯಿದೆ ಈರುಳ್ಳಿ, ಇನ್ನು ಆಲ್ಮೋಸ್ಟ್ ಆಗ್ತಾ ಬಂದು ಇವಾಗ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಎರಡು ಕಟ್ ಎರಡು ಟೊಮೊಟೊ ಇದೆ ಇದು. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕಿದೆ ಎಲ್ಲನೂ. ಇದು ಫ್ರೈ ಆದ ನಂತರ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ. ನೋಡಿ, ಬಿಡಿಸ್ಕೊಂಡು ಸಿಪ್ಪೆ ತೆಕ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು ನಾಲ್ಕೈದು ಇದೆ. ಇದನ್ನು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಬೆಲ್ಲ ಹಾಕಿ ಫಸ್ಟು ಹುರಿದಿಟ್ಕೊಂಡಿರೋ ಶೇಂಗಾನ ಮಿಕ್ಸಿ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಥರ ಆದ ನಂತರ ಹುರ್ಕೊಂಡಿರೋಂಥ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಹುಣಸೆ ರಸ ಹಾಕಿ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಸಣ್ಣಗೆ ಅದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಚಟ್ನಿನ. ಈಗ ಬೇಕಾದ್ರೆ ಒಗ್ಗರಣೆ ಹಾಕ್ಕೋಬೋದು, ಬೇಡ ಅಂದ್ರೆ ರಾಗಿ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಅಷ್ಟರಲ್ಲಿ ನೀರು ಕಾಯ್ದಿದೆ ಅಲ್ವಾ, ಇದಕ್ಕೆ ರಾಗಿ ಹಿಟ್ಟನ್ನು ಜರಡಿ ಹಿಡ್ಕೊಂಡಿರೋ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನೀರಿಗೆ ಎಷ್ಟು ಹಿಡಿಯುತ್ತೆ ಹಿಟ್ಟು ನೋಡಿಕೊಂಡು ಹಾಕ್ಕೋಬೇಕು. ತುಂಬ ಜಾಸ್ತಿ ಹಿಟ್ಟು ಹಾಕಿದರೆ ತುಂಬ ಗಟ್ಟಿ ಆಗುತ್ತೆ ಹಿಟ್ಟು. ಆಮೇಲೆ ಬೇಕಾದರೆ ನೀವು ತೆಳು ಅನ್ನಿಸ್ತೆ ಅಂದರೆ ಒಣ ಹಿಟ್ಟು ಹಾಕಿ ನಾದ್ಕೋಬೋದು. ನಾದ್ಕೋಬೇಕಾದ್ರೆ ತುಂಬ ಮೊದಲೇ ಜಾಸ್ತಿ ಹಾಕಬೇಡಿ ಒಣ ಹಿಟ್ಟನ್ನು. ನೋಡಿ, ಇಲ್ಲಿ ಸ್ಲ್ಯಾಬನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಇದೇ ಸ್ಲ್ಯಾಬ್ ಮೇಲೇ ನಾನು ರೊಟ್ಟಿ ಮಾಡ್ತೀನಿ. ನೋಡಿ, ಇವಾಗ ಹಾಕಿಟ್ಟಿದ್ನಲ್ವ ರಾಗಿ ಹಿಟ್ಟು, ನಿಮ್ಗೆ ತುಂಬ ಬಿಸಿ ಇದೆ ಅಂದರೆ ಒಂದೆರಡು ನಿಮಿಷ ಬಿಡಿ ಅದು ಹಿಟ್ಟು ಹಾಕಿ ಕಲಸಿದ ನಂತರ. ಇವಾಗ ಆ ರಾಗಿ ಹಿಟ್ಟನ್ನು ಮೇನಿ ಬಿಸಿನೀರಲ್ಲಿ ಹಾಕಿರೋ ರಾಗಿ ಹಿಟ್ಟನ್ನು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಕೈಗೆ ತಣ್ಣೀರು ಹಚ್ಕೊಂಡ್ಬಿಟ್ಟು ನಾದಿ, ಯಾಕೆಂದರೆ ಬಿಸಿ ಇರುತ್ತೆ ಹಿಟ್ಟು. ತುಂಬ ತೆಳು ಅನಿಸಿದರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಈ ಥರ ನಾದ್ಕೋಬೇಕು ಹಿಟ್ಟನ್ನು.
ನಾದ್ಕೊಂಡ ನಂತರ ನಮ್ಗೆ ಯಾವ ಸೈಜ್ ಬೇಕು ನೋಡಿ ಸ್ವಲ್ಪ ನಾದ್ಕೊಂಡಿರೋ ಹಿಟ್ಟು ತೊಗೊಂಡು ರೊಟ್ಟಿನ ತಟ್ಕೋಬೇಕಾಗುತ್ತೆ. ಚೆನ್ನಾಗಿ ನಾದ್ಕೋಬೇಕು ಹಿಟ್ಟೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ. ಯಾಕೆಂದರೆ ನಾವು ಬಿಸಿನೀರಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿರೋಲ್ಲ, ಅದನ್ನು ಸ್ವಲ್ಪ ಜಿಗಿಗೋಸ್ಕರ ಬಿಸಿನೀರಲ್ಲಿ ಹಾಕಿರ್ತೀವಿ ಅಷ್ಟೇ. ನೋಡಿ, ಈ ಥರ ರೌಂಡ್ ಮಾಡಿಕೊಂಡು ಫ್ಲ್ಯಾಟ್ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಕೈಯಿಂದ ಸ್ವಲ್ಪ ತಟ್ಕೊಂಡು ಆ ನಂತರ ಲಟ್ಟಿಣಿಕೆಯಲ್ಲೇ ಲಟ್ಟಿಸ್ಬೇಕು. ಚಪಾತಿ ಥರ, ಚಪಾತಿ ಯಾವ ಥರ ಹೊತ್ಕೊತೀವೋ ಅದೇ ಥರನೇ ಕೈಯಿಂದ ಬೇಕಾದ್ರೂ ಮಾಡ್ಕೋಬೋದು. ತಟ್ಟಿ ಕೈಯಲ್ಲಿ ತಟ್ಟಿ ಚೆನ್ನಾಗೇ ಬರುತ್ತೆ. ನಾನು ಏನಂದರೆ ಎಲ್ರಿಗೆ ಕೈಯಲ್ಲಿ ತಟ್ಟಿ ಮಾಡೋಕ್ಕೆ ಬರಲ್ಲ ಅಲ್ವ, ಅದಕ್ಕೋಸ್ಕರ ಲಟ್ಟಿಣಿಕೆಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕಾದ್ರೂ ತೆಳುವಾಗಿ ಬರುತ್ತೆ ಹಿಟ್ಟು, ಸ್ವಲ್ಪ ಕರೆಕ್ಟಾಗಿ ಹದವಾಗಿ ನಾದ್ಕೊಂಡ್ರೆ. ಸೇಮ್ ಜೋಳದ ರೊಟ್ಟಿ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡಿದ್ದೀನಿ ನಾನು ರಾಗಿ ರೊಟ್ಟಿ ಕೂಡ. ಈ ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕ್ಕೋಬೋದು ನೀರು ಕಾಯಕ್ಕಿಟ್ಟಾಗ. ನೋಡಿ, ಹೆಂಚು ಕಾಯ್ದಿದೆ ಇವಾಗ. ಹೆಂಚು ಕಬ್ಬಿಣದ ಹೆಂಚಿದು, ನಾನ್ ಸ್ಟಿಕ್ ಅಲ್ಲ. ಕಬ್ಬಿಣದ ಹೆಂಚಿಗೆ ಹೆಂಚು ಕಾಯ್ದ ನಂತರ ತೀಡ್ಕೊಂಡಿರೋ ರೊಟ್ಟಿ ಹಾಕಿ ಅದ್ರ ಮೇಲೆ ನೀರು, ಒಂದು ಬಟ್ಟೆ ತೊಗೊಂಡು ನೀರನ್ನು ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದು ಆಯಿಲಲ್ಲ, ನೀರು. ನೀರನ್ನು ಸ್ಪ್ರೆಡ್ ಮಾಡಬೇಕು ಮೇಲ್ಗಡೆ. ಈ ರೊಟ್ಟಿ ಬೇಯೋದ್ರೊಳಗೆ ಇನ್ನೂ ಒಂದು ರೊಟ್ಟಿ ಕೂಡ ನಾನು ರೆಡಿ ಮಾಡ್ಕೊಳ್ತೀನಿ ತಟ್ಟಿ ಬಿಟ್ಟು. ನೋಡಿ, ಈ ಥರ ರೋಲ್ ಮಾಡಿಕೊಂಡು ಕೆಳಗಡೆ ಒಣ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಇನ್ನು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ತಟ್ಟಬೇಕು ಕೈಯಲ್ಲಿ. ಅದಾದ ನಂತರ ಲಟ್ಟಣಿಗೆಲ್ಲ ಲಟ್ಸ್ಕೊಳ್ಳೋದು ರೊಟ್ಟಿ. ನೋಡಿ, ಈ ಥರ ಪೂರ್ತಿ ಕೈಯಲ್ಲಿ ಬೇಕಾದರೂ ತಟ್ಕೊಳ್ಬೋದು ರೊಟ್ಟಿನ, ಚೆನ್ನಾಗಿ ಇರುತ್ತೆ ಟೇಸ್ಟು. ನೋಡಿರಿ, ಒಂದು ಸೈಡ್ ಬೆಂದಿದೆ ಇದು. ಇವಾಗ ಮೊಗ್ ಉಲ್ಟಾ ಸೈಡಲ್ಲಿ ರೊಟ್ಟಿನ ತಿರುಗಿಸ್ಬಿಟ್ಟು ಬೇಯಿಸ್ಬೇಕು ಇನ್ನೊಂದು ಸೈಡು ಈ ಥರ. ಸ್ವಲ್ಪ ಒಣ ಹಿಟ್ಟು ಜಾಸ್ತಿ ಆಯ್ತು ಅಂದರೆ ಬಟ್ಟೆಲಿ ಈ ಥರ ಸವರ್ಕೊಂಡ್ರೆ ಮೇಲಿರೋ ಒಣ ಹಿಟ್ಟೆಲ್ಲ ಹೋಗುತ್ತೆ. ಇದು ಒಂದು ರೊಟ್ಟಿ ಕೂಡ ಬೇಯಿಸ್ಕೊಳ್ತೀನಿ ನಾನು. ನೋಡಿ, ಈ ಥರ ಬೇಕು ತೆಳು ಎಷ್ಟು ಬೇಕಾದ್ರೂ ತೆಳು ಮಾಡ್ಕೋಬೋದು. ಇದು ರಾಗಿ ರೊಟ್ಟಿ ತಣ್ಣಗಾದ ನಂತರ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಬಿಸಿದಾದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಆಯಿತು ರೊಟ್ಟಿ. ಇದು ಸಾಫ್ಟಾಗೇ ಇತ್ತು ಜೋಳದ ರೊಟ್ಟಿ ಥರ, ಇದು ರಫ್ ಆಗಿರಲಿಲ್ಲ. ನಾವು ಯಾಕಂದರೆ ಬಿಸಿ ನೀರು ಬಿಸಿ ಕಾಯ್ತಿರ್ಬೇಕಾದ್ರೆ ನೀರಿಗೆ ಹಾಕಿದ್ವಲ್ವ, ಇನ್ನೇನು ಕುದೀತಾ ಇದೆ ನೀರು ಅನ್ನುವಾಗ ಹಿಟ್ಟು ಹಾಕಿ ಗ್ಯಾಸ್ ಆಫ್ ಮಾಡಿ ಹಿಟ್ಟು ಹಾಕಬೇಕು, ಅದು ಮಿಕ್ಸ್ ಮಾಡಬೇಕು. ನೋಡಿ, ಶೇಂಗಾ ಚಟ್ನಿ ಜೋ ರಾಗಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ, ಇದ್ರ ಜೊತೆ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.